ಆತ್ಮೀಯ ರೈತ ಬಾಂಧವರೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರೈತ ಮಿತ್ರ ಧರಣೇಶ ಸಿಕೆ. ಸೊ ಇದು ಪಾಯಿಂಟ್ ನೋಡಿರ್ತೀರ, ಆಲ್ಮೋಸ್ಟ್ ಅಲ್ಲಿ ಗೊಬ್ಬರ ಇಳಿಸ್ಬೇಕಾದ್ರೆ ಮಾಡಿದ್ದೆ, ಮತ್ತು ಇನ್ನೊಂದು ಸತಿ ವೀಡಿಯೋ ಮಾಡಿದ್ದೆ. ಸೊ ಇದು ಎರಡನೇ ವಿಸಿಟ್ಟು. ಜಸ್ಟ್ ಒಂದು ಸ್ಪ್ರೇ ಆಗಿದೆ ಅಷ್ಟೇ. ಸೊ ಗುಣಿ ಗೊಬ್ಬರ ಕೊಟ್ಟಿದ್ದು ಇದಕ್ಕೆ. ಶುಂಠಿ ಯಾವ ರೀತಿ ಇದೆ ಎನ್ನುವುದಕ್ಕೊಂದು ರಿಸಲ್ಟು ಓರಿಯೆಂಟೆಡ್ ಅಂತ ಅಲ್ಲ, ರಿಸಲ್ಟ್ ಓರಿಯೆಂಟೆಡ್ ಆಗಿ. ಸೊ ನಮ್ಮದು ಏನು ಕೊಟ್ಟಿದ್ದೀವಿ, ನನ್ನ ಮೆಥಡು ಕರೆಕ್ಟಾಗಿ ಫಾಲೋ ಮಾಡಿದರೆ, ಜೊತೆಗೆ ಪ್ರಕೃತಿನೂ ವಾತಾವರಣನೂ ಸಪೋರ್ಟ್ ಮಾಡಿದರೆ ಯಾವ ರೀತಿ ಶುಂಠಿ ಇರುತ್ತೆ ಅನ್ನೋದಕ್ಕೊಂದು ನೈಜ ಉದಾಹರಣೆ. ಸೊ ಕಾಣಿಸ್ಬೋದು. ಕಳೆ ತೆಗ್ಸಿಲ್ಲ ಅಣ್ಣಾರು, ಕಳೆ ತೆಗಿಸ್ಬೇಕು. ಸೊ ಅಲ್ಲೊಂದಿಷ್ಟಿದೆ. ಇದು ರಾವಂದೂರ್ ಹತ್ರ ಹಂಡಿತ್ನಳ್ಳಿ, ಮೈಸೂರು ಜಿಲ್ಲೆ, ಪಿರಿಯಾಪಟ್ಟಣ ತಾಲೂಕು. ಸೊ ದಿಲೀಪ್ ಅಂತ ಅವರ ಬ್ರದರ್ದು, ಪುನೀತ್ ಅಂತ. ಪೂರ್ತಿ ಕೆಳಗ್ಲುವರೆಗೂ ಎಲ್ಲೇ ನೋಡಿದ್ರು ಶುಂಠಿ. ಸೊ ಆ ಕಡೆಯಿಂದ ಬರ್ಬೇಕಾದ್ರೆ ಜಸ್ಟು ಆ ಕಡೆಯಿಂದ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಆ ಕಡೆಯಿಂದ ಒಳಗಡೆ ಅಬ್ಸರ್ವ್ ಮಾಡ್ಕೊಂಬರೋಣ. ಇನ್ನೂ ದಡನೂ ಕಟ್ಸಿಲ್ಲ. ಕರೆಕ್ಟಾಗಿ ವಾಟ್ರ್ ಮ್ಯಾನೇಜ್ಮೆಂಟು, ಸೊ ಹೇಳೋ ಮೆಥಡು ಕರೆಕ್ಟಾಗಿ ಫಾಲೋ ಮಾಡಿದರೆ, ಜೊತೆಗೆ ಪ್ರಕೃತಿ ಮೇಯ್ನು. ಈ ವರ್ಷ ಎಲ್ಲ ಫಾಲೋ ಮಾಡಿದ್ದಾರೆ, ಬಟ್ ವಾತಾವರಣ ಕೆಲವೊಂದಕ್ಕೆ ಸಪೋರ್ಟ್ ಮಾಡಿಲ್ಲ. ಸೊ ವಾತಾವರಣ ಸಪೋರ್ಟ್ ಮಾಡಿರೋ ಶುಂಠಿ ತುಂಬ ಚೆನ್ನಾಗೈತೆ. ಯಾವುದಕ್ಕೆ ಒಂಚೂರು ಬಿಸ್ಲೇಟ್ ತಿಂದಿದೆಯೋ ಅದೊಂಚೂರು ಸ್ವಲ್ಪ ಪ್ರಾಬ್ಲಮ್ ಆಗೈತೆ. ಹತ್ರ 2 ಎಕರೆ ಶುಂಠಿ, ಇಲ್ಲೊಂದು ಮುಕ್ಕಾಲು, ಆ ಕಡೆ ಒಂದು ಕಾಲು ಎಕರೆ ಇರಬೇಕು ಆ ಕಡೆ ಸೈಡು. ಮಧ್ಯದಲ್ಲೇ ಹೋಗ್ಬಿಡೋಣ. ನಿನ್ನೆ ಮಳೆ ಆಗಿರಂಗಿದೆ, ಕಳೆನೇ ತೆಗ್ಸಿಲ್ಲ. ಅಲ್ಲೊಂದು ಕೆಂಪು ಕೊಳೆ ಸ್ಟಾರ್ಟ್ ಆಗೈತೆ. ಈ ರೀತಿ ಇರೋಂಥದ್ದು. ಸೊ ಜಸ್ಟು ನಾನು ಏನು ಹೇಳಿದ್ದೀನೋ ನಮ್ಮ ಮೆಥಡಾಲಜಿ ಬಿಟ್ಟು ಪಾಪ ಏನೂ ಮಾಡಿಲ್ಲ ನೋಡಿ. ನೀರು ವಾಟ್ರ್ ಮ್ಯಾನೇಜ್ಮೆಂಟ್ ಪರ್ಫೆಕ್ಟ್ ಮಾಡಿದ್ರು ಇವರು ಮಾತ್ರ. ಪರ್ಫೆಕ್ಟ್ ಮಾಡಿರೋಂಥ ಶುಂಠಿಗಳೆಲ್ಲ ಸೊ ನಿಮ್ಮ ಕಣ್ಣೆದುರಿಗೆ ಕಾಣಿಸ್ತೈತೆ ಯಾವ ಥರ ಇರುತ್ತೆ ಅಂತ.
ಕಾಣಿಸ್ಬೋದು, ಎಲ್ಲೇ ಎಲ್ಲೇ ಒಂದೇ ಒಂದು ಚೂರು ವೈಟ್ ಇಲ್ಲ ನೋಡಿ. ಈ ಕಡೆಯಿಂದ ಪೂರ್ತಿ ನೋಡಿದ್ರು ಅಷ್ಟೇ. ಓಕೆ, ಆತ್ಮೀಯ ರೈತ ಬಂದವರೇ, ಮುಂದಿನ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಸೊ ಇದು 3.5 ತಿಂಗಳಿಗೆ ನಮ್ಮ ಎಕ್ಸ್ಪೆಕ್ಟೇಷನ್ ಏನಿದೆಯೋ ಅಲ್ಲಿಗೆ ಕ್ರಾಸ್ ಮಾಡಿಸ್ತೀನಿ. ರೀಚ್ ಆಗುತ್ತೆ, ಪೂರ್ತಿ ಬೆಡ್ಡೆಲ್ಲ ಕವರ್ ಆಗಿರುತ್ತೆ. ಆ ಕಡೆದು ನೋಡಿ. Thank you. ಮುಂದಿನ ವೀಡಿಯೋದಲ್ಲಿ ಮೀಟ್ ಮಾಡೋಣ.